ನಮಸ್ಕಾರ ಫ್ರೆಂಡ್ಸ್, ಇವತ್ತು ರಾಗಿ ಹಿಟ್ಟಿನಿಂದ ಚೌ ಚೌ ಮಾಡೋಣ. ಚೌ ಚೌ mixture ಅಂತ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ. ರಾಗಿ ಹಿಟ್ಟಿನಿಂದ ಮಾಡೋಣ. ಇವಾಗ ಕಾಲು ಕೆ ಜಿ ರಾಗಿ ಹಿಟ್ಟು ತೆಗೆದುಕೊಂಡಿದ್ದೀವಿ. ಅದನ್ನು ಸೋಸ್ಕೊಂಬಿಡ್ಬೇಕು ಒಂದು ಚಾಣಿಗೆಲಿ, ಜರಡಿಲಿ. ಕಾಲು ಕೆ ಜಿ ಹಿಟ್ಟು. ಈಗ ಅದಕ್ಕೆ ಒಂದು ಅಕ್ಕಿ ಹಿಟ್ಟು ಎರಡು ಸ್ಪೂನ್ ಹಾಕೋಣ. ಎರಡು ಸ್ಪೂನು ಅಕ್ಕಿ ಹಿಟ್ಟು, ಒಂದು ಸ್ಪೂನು ಅಜವಾನ, ಒಂದು ಸ್ಪೂನು ಜೀರಿಗೆ, ಆಮೇಲೆ ಒಂದು ಸ್ಪೂನು ಸಾಲ್ಟು, ಒಂದು ಚಿಟಿಕೆ ಅಡುಗೆ ಸೋಡಾ. ಅಡುಗೆ ಸೋಡಾ ಜಾಸ್ತಿ ಹಾಕಬಾರ್ದು. ಹೀಗೆ ಒಂದು ಪಾತ್ರೆಗೆ ಅದನ್ನು ಟ್ರಾನ್ಸ್ಫರ್ ಮಾಡ್ಕೊಂಬಿಡೋಣ. ಈಗ ಮಿಕ್ಸ್ ಮಾಡ್ಕೊಂಬಿಡೋಣ ಅದೆಲ್ಲ. ಈಗ ಧನಿಯಾ ಪೌಡ್ರು ಎರಡು ಸ್ಪೂನ್ ಹಾಕ್ಕೊಳ್ಳೋಣ. ಅದು ಹಾಕಿಬಿಟ್ಟು ಎಲ್ಲ ಸೇರಿಸಿ ಮಿಕ್ಸ್ ಮಾಡೋಣ ಇವಾಗ. ಆಮೇಲೆ ಒಂದು ಗ್ಲಾಸ್ ನೀರು ತೊಗೊಂಡು ಅದು ಎಲ್ಲ ಒಂದೇ ಸಾರಿ ಹಾಕ್ಬಾರ್ದು, ಸ್ವಲ್ಪ ಸ್ವಲ್ಪ ಕಲಿಸ್ಕೊತ ಹೋಗಬೇಕು. ಅಂದರೆ ಗಂಟಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಕಿ ನಾವು ಕಲಿಸಿದರೆ ಅದು ನೆಕ್ಸ್ಟ್ ಗಂಟಾಗಲ್ಲ. ಇಲ್ಲಾಂದರೆ ಒಂದೇ ಸಾರಿ ಹಾಕಿಬಿಟ್ರೆ ಗಂಟು ಹಾಕ್ಕೊಂಡ್ಬಿಡುತ್ತೆ, ಆಮೇಲೆ ಕಲಸೋದು ಕಷ್ಟ ಆಗಿಬಿಡುತ್ತೆ, ಬೇಗ ಆಗಲ್ಲ. ಇವಾಗ ನೋಡಿ, ಕಲಿಸ್ಬಿಟ್ಟು ರೆಡಿ ಮಾಡಿದ್ದೀವಿ. ಹಿಟ್ಟು ರೆಡಿ ಆಗಿದೆ. ಇವಾಗ ಒಂದು ಸ್ಪೂನು ಅಚ್ಚ ಖಾರದ ಪುಡಿ ಮತ್ತು ಮೊದಲೇ ಹಾಕಬೇಕಾಗಿತ್ತು, ಆಮೇಲೆ ನಾವು ಇವಾಗ ಹಾಕ್ತಾಯಿದ್ದೀವಿ. ನೀವು ಬೇಕಾದರೆ ಮುಂಚೆ ಹಾಕ್ಕೋಬೋದು. ಒಂದು ಅರ್ಧ ಸ್ಪೂನು ಸಾಲ್ಟ್ ಹಾಕ್ಕೊಳ್ಳಿ, ಅಂದರೆ ಟೇಸ್ಟ್ ನೋಡಿಬಿಟ್ಟು ಹಾಕ್ಕೋಬೇಕು. ನಾವು ಮುಂಚೆ ಹಾಕ್ಕೊಂಡಿದ್ದೀವಿ ಆಲ್ರೆಡಿ. ಇವಾಗ ಒಂದು ಸ್ಪೂನು, ಈಗ ಅರ್ಧ ಸ್ಪೂನು ನಾನು ಮತ್ತೆ ಹಾಕಿದ್ದೀನಿ, ಸ್ವಲ್ಪ ಕಡಿಮೆ ಆಗಿದೆ ಅಂತ. ನೀವು ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಆಮೇಲೆ ಹಾಕಬೇಕು. ಈಗ ಮೈದಾ ಎರಡು ಸ್ಪೂನು ಹಾಕ್ಕೊಳ್ಳೋಣ. ಎರಡು ಸ್ಪೂನ್ ಮೈದಾ ಹಾಕಿಬಿಟ್ರೆ ಅದರಲ್ಲಿ ಸ್ವಲ್ಪ ಜಿಗುಟು ಬರುತ್ತೆ. ಇದು ರಾಗಿ ಹಿಟ್ಟು ಸ್ವಲ್ಪ ತುಂಬ ಸ್ಮೂತ್ ಇರುತ್ತೆ, ಅದು ಎಳೆ ಎಳೆ ಥರ ಬರಲ್ಲ. ಅದಕ್ಕಾಗಿ ನಾವು ಮೈದಾ ಹಿಟ್ಟು ಹಾಕ್ಕೊಂಬಿಡ್ಬೇಕು. ಒಂದೆರಡು ಸ್ಪೂನ್ ಸೇರಿಸಿ ಅದನ್ನು ಮತ್ತೆ ಮಿಕ್ಸ್ ಮಾಡ್ಕೊಂಬಿಡ್ಬೇಕು. ಈಗ ನೋಡಿ, ಹಿಟ್ಟು ರೆಡಿಯಾಗಿದೆ ಆಲ್ರೆಡಿ. ಚೆನ್ನಾಗಿ ಮೆತ್ತಗೆ ಸ್ಮೂತಾಗಿ ಬರುತ್ತೆ ಹಿಟ್ಟು, ಎಲ್ಲ ಚೆನ್ನಾಗಿರುತ್ತೆ. ನೀರು ಜಾಸ್ತಿ ಹಾಕಬಾರ್ದು ಇದಕ್ಕೆ, ಇಲ್ಲಾಂದರೆ ತೆಳುವಾಗಿಬಿಡುತ್ತೆ, ಅದಕ್ಕೆ ಬರಲ್ಲ. ಅದಕ್ಕಾಗಿ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ನಮ್ಮ ಅದಕ್ಕೆ ಅದನ್ನು ಕಲಿಸ್ಕೊಂಡ್ಬಿಡ್ಬೇಕು. ಈಗ ಒಲೆ ಹಚ್ಬಿಟ್ಟು ಒಂದು ಪಾತ್ರೆ ಇಟ್ಕೊಳ್ಳೋಣ ಒಲೆ ಮೇಲೆ. ಈಗ ಆಯಿಲ್ ಹಾಕ್ಕೋಬೇಕು. ನಮಗೆ ಅದು ಎಷ್ಟು ಬೇಕಾಗುತ್ತೋ ಅಷ್ಟು ಆಯಿಲ್ ಹಾಕಿದರೆ ಸಾಕು.
ಒಲೆ ಸ್ವಲ್ಪ ಬಿಸಿ ಆಗಲಿ ಇದು ಆಯಿಲು. ನಾವು ಅಷ್ಟೊತ್ತಿಗೆ ಒಳ್ಳು ತುಂಬ್ಕೊಂಬಿಡೋಣ. ಇದು ಕಟ್ಟಿಗೆ ಒಳ್ಳು, ಸ್ಟೀಲಿಂದಾದರೆ ಇನ್ನೂ ಸ್ವಲ್ಪ ಚೆನ್ನಾಗಿರುತ್ತೆ, ಅದು ತಿರುವಕ್ಕೆಲ್ಲ ಚೆನ್ನಾಗಿರುತ್ತೆ. ಈಗ ಬಿಸಿ ಆಗಿದೆಯಲ್ಲ, ಆಯಿಲ್ ಚೆಕ್ ಮಾಡೋಣ. ಸ್ವಲ್ಪ ಬಿಟ್ಬಿಟ್ಟು ಚೆಕ್ ಮಾಡಿಬಿಡ್ಬೇಕು, ಆಯಿಲ್ ಬೆಚ್ಚಗೆ ಸಿ ಬಿಸಿ ಆಗಿದೆಯಲ್ಲ ಅಂತ ಗೊತ್ತಾಗತ್ತೆ. ಆಯಿಲ್ ಕಾದಿದೆ. ಇವಾಗ ನಾವು mixtureನ ಬಾಣಲಿನ ಬಿಡೋಣ. ಚೆನ್ನಾಗಿ ಬಿಸಿ ಆದರೆ ಬೇಗ ಬೇಗ ಕೆಲಸ ಆಗುತ್ತೆ. ಚೌ ಚೌ ತುಂಬ ರಾಗಿ ಹಿಟ್ಟಿಂದ ತುಂಬ ಚೆನ್ನಾಗಾಗತ್ತೆ, ಚೆನ್ನಾಗಿ ಮಾಡಿ ತಿನ್ಬೋದು. ನೋಡಿ, ಚೆನ್ನಾಗಿ ಬರ್ತಾಯಿದೆ. ಬೇಗ ಬೇಗ ರೆಡಿಯಾಗಿಬಿಡುತ್ತೆ ಅದು ಎಣ್ಣೆ ಕಾಯ್ದುಬಿಟ್ರೆ. ಆಮೇಲೆ ಹಿಟ್ಟನ್ನು ತುಂಬ ಚೆನ್ನಾಗಿ ಹದ ಇರಬೇಕು, ತುಂಬ ತೆಳುವಾಗಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಥರ ಒಳ್ಳಲ್ಲಿ ನಾವು ಹಾಕ್ಕೊಂಬಿಡ್ಬೇಕು. ಕಟ್ಟಿಗೆ ಒಳ್ಳಿದು ತುಂಬ ಹಳೇದು. ಈಗೆಲ್ಲ ಸ್ಟೀಲಿಂದೆಲ್ಲ ಸ್ವಲ್ಪ ಸ್ಕ್ರೂ ಥ್ರೆಡ್ದು ಚೆನ್ನಾಗಿ ಬಂದಿದೆ ಇವಾಗೆಲ್ಲ. ಮುಂಚೆ ಎಲ್ಲ ಹಳೇದು ಇದೇ ಥರ ಇತ್ತು. ಇವಾಗೆಲ್ಲ ತುಂಬ ಚೆನ್ನಾಗಿರೋದು ಒಳ್ಳೆ ಬಂದಿದ್ದಾವೆ, ಅದನ್ನು ಬೇಕಾದ್ರೆ ತೊಗೋಬೋದು. ಈಗ ಮತ್ತೆ ಬಿಡೋಣ. ಬೇಗ ಬೇಗ ಆಗುತ್ತೆ, ಏನು ಫಾಸ್ಟ್ ಆಗುತ್ತೆ ಕೆಲಸ. ಆಯಿಲು ಬಿಸಿ ಇದ್ದರೆ ಸಾಕು. ಕಡಲೆ ಹಿಟ್ಟು ಮಾಡ್ತೀವಲ್ವ, ಅದಕ್ಕಿಂತ ಇದು ಸ್ವಲ್ಪ ಹೊಟ್ಟೆಗೆಲ್ಲ ಚೆನ್ನಾಗಿರುತ್ತೆ. ಮತ್ತು ಮಕ್ಕಳು ಇಷ್ಟಪಡ್ತಾರೆ, ಯಾವಾಗಲೂ ಮಾಡ್ಬೋದು. ರಾಗಿ ಹಿಟ್ಟು ಹೆಲ್ದಿ ಫುಡ್ಡು, ಚೆನ್ನಾಗಿರುತ್ತೆ. ನೀವು ಮಾಡಿಟ್ಕೊಂಡು ಕ್ರಿಸ್ಪಿಯಾಗಿ ಮಾಡ್ಬೋದು ಚೆನ್ನಾಗಿ. ಅಕ್ಕಿ ಹಿಟ್ಟು ನಾವು ಮಿಕ್ಸ್ ಮಾಡೋದ್ರಿಂದ ಕ್ರಿಸ್ಪಿ ಬಂದುಬಿಡುತ್ತೆ. ಆಮೇಲೆ ಮೈದಾ ಹಿಟ್ಟು ಮಿಕ್ಸ್ ಮಾಡೋದ್ರಿಂದ ನಾವು ಎಳೆ ಎಳೆಯಾಗಿ ಕಟ್ಟಾಗಲ್ಲ ಅದು. ಎಳೆ ಹಿಟ್ಟು ಮಿಕ್ಸ್ ಮಾಡಲಿಲ್ಲ ಅಂದರೆ ನಾವು ಕಟ್ಟಾಗುತ್ತೆ, ಮೈದಾ ಹಿಟ್ಟು ಮಿಕ್ಸ್ ಮಾಡಲಿಲ್ಲ ಅಂದರೆ. ಇದೇ ಥರ ನಾವು ಕಂಟಿನ್ಯೂ ಮಾಡ್ತಾ ಇರಬೇಕು. ಈಗ ಬಿಡಬೇಕು, ಕಂಟಿನ್ಯೂ ಒಳ ತುಂಬ್ಕೋಬೇಕು, ಆಮೇಲೆ ಬಿಡ್ತಾ ಇರಬೇಕು. ಮನೇಲಿ ಒಮ್ಮೆ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ತುಂಬ ಕ್ರಿಸ್ಪಿ ಬರ್ತಾಯಿದೆ ಇವಾಗ, ಚೆನ್ನಾಗಿದೆ, ತಿನ್ನೋಕ್ಕೂ ಚೆನ್ನಾಗಿರುತ್ತೆ. ಕಡಲೆ ಹಿಟ್ಟಿನ ನಿಂದ ಮಾಡೋಕ್ಕಿಂತ ತುಂಬ ಚೆನ್ನಾಗಿರುತ್ತೆ. ಈಗ ಒಳ್ಳು ಮಾಡಿ ಇಟ್ಕೊಂಡ್ಬಿಡ್ಬೇಕು. ನಾವು ರೆಡಿ ಮಾಡಿ ಮಾಡಿ ಇಟ್ಕೊಂಡು ಅಂದರೆ ಆಮೇಲೆ ಒಂದೇ ಸಾರಿ ಒಳಗೆ ತುಂಬ್ಕೊಳ್ಳೋಕೆ ಈಸಿ ಆಗುತ್ತೆ.
ಅದು ಎಷ್ಟು ರೆಡಿ ಆಗುತ್ತೆ ಅಷ್ಟು ರೆಡಿ ಮಾಡಿ ಇಟ್ಕೊಂಡ್ಬಿಡ್ಬೇಕು ಅದರಲ್ಲಿ ತಟ್ಟೆಯಲ್ಲಿ. ನೋಡಿ, ಒಳ್ಳೆ ತುಂಬ್ಕೊಂಬಿಡೋದು, ಅದು ಖಾಲಿ ಆಗುತ್ತಿದ್ದಂಗೆ. ಈ ಥರ ಬೇಗ ತುಂಬ್ಕೋಬೋದು. ಅದು ರೆಡಿ ಆಗಿದೆ, ತೆಗೆದು ಬಿಡೋಣ. ಈಗ ತೆಗೆದಿದ್ದೀವಿ, ಮತ್ತೆ ಬಿಡಬೇಕು ಇವಾಗ. ಒಳ್ಳೆ ತುಂಬ್ಕೋದು ನಾವು ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಬೇಗ ಬೇಗ ತುಂಬಿ ಬೇಗ ಅದರಲ್ಲಿ ಹಾಕಿ ಬಿಡ್ಬೋದು. ಚೆನ್ನಾಗಿ ಬಿಸಿಯಾಗಿತ್ತಂದ್ರೆ ಬೇಗ ಬೇಗ ಬಂದ್ಬಿಡುತ್ತೆ. ತುಂಬ ಚೆನ್ನಾಗಿರುತ್ತೆ. ಒಂದು ಸರಿ ನಾವು ಪ್ರಯತ್ನ ಮಾಡಿದ್ದೀವಿ, ನೀವು ಪ್ರಯತ್ನ ಮಾಡಿ, ಚೆನ್ನಾಗಿರುತ್ತೆ. ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ರಾಗಿ ಚೌ ಚೌ ತುಂಬ ಚೆನ್ನಾಗಿರುತ್ತೆ, ಮಾಡಿ ತಿನ್ಬೋದು ಮನೆಯಲ್ಲೇ. ಇದು ರೆಡಿ ಆಗಿರೋದಿದೆ ನೋಡಿ, ತೆಗೆದಲ್ಲಿ ಇಟ್ಟಿದ್ದೀವಿ ಆ ಸೈಡು. ನಾವು ಸ್ವಲ್ಪ ಮೈದಾ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಚೆನ್ನಾಗಿ ಲೆಂತಿಯಲ್ಲಿ ಬಂದುಬಿಡುತ್ತೆ. ಇಲ್ಲಾಂದರೆ ಶಾರ್ಟು ಕಟ್ ಕಟ್ಟಾಗಿ ಬಿದ್ದುಬಿಡುತ್ತೆ. ರಾಗಿ ಹಿಟ್ಟೆಲ್ಲ ಸ್ಮೂತ್ ಇರುತ್ತೆ, ಅದು ಜಿಗುಟು ಜಾಸ್ತಿ ಇರೋಲ್ಲ ರಾಗಿ ಹಿಟ್ಟಲ್ಲಿ. ಅದರಲ್ಲಿ ಆರೋಗ್ಯಕ್ಕೆ ಒಳ್ಳೆಯದು. ಮೈದಾ ಹಿಟ್ಟಿನ ಥರ ಅಲ್ಲ ಅದು, ಚೆನ್ನಾಗಿರುತ್ತೆ, ಸ್ಮೂತ್ ಬರುತ್ತೆ. ರಾಗಿ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಮಾಡಿ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಟೇಸ್ಟ್ ಮಾಡಿ. ಈಗ ಇದರಲ್ಲಿ ಚಕ್ಲಿನೂ ಕೂಡ ನಾವು ಹಾಕಿದ್ದೀವಿ. ಲಾಸ್ಟಿಗೆ ಒಂದು ಎರಡು ರೌಂಡ್ ಚಕ್ಲಿ ಕೂಡ ಮಾಡಿದ್ದೀವಿ. ತುಂಬ ಚೆನ್ನಾಗಿ ಬಂದಿದೆ ಅದು ಕೂಡ. ಅದು ನಾವು ಗಾಲೀಲಿ ಸಪ್ರೇಟ್ ಬಿಟ್ಬಿಟ್ಟು ಗಾಲಿ ಮಾಡಿ ಹಾಕ್ಬೋದು, ಇಲ್ಲಾಂದರೆ ಡೈರೆಕ್ಟಾಗಿ ಬಿಡ್ಬೋದು. ಚೆನ್ನಾಗಿ ಬಂದಿದೆ ಇವಾಗ, ಕ್ರಿಸ್ಪಿ ಚೆನ್ನಾಗಿತ್ತು ಚಕ್ಲಿ ಕೂಡ. ರೆಡಿಯಾಗಿದೆ, ತೆಗೆದುಬಿಡೋಣ ಅದು. ಮನೇಲಿ ರಾಗಿ ಹಿಟ್ಟು ಹೇಗಿದ್ದರೂ ಇರುತ್ತೆ, ಅದನ್ನು ನಾವು ಮನೆಯಲ್ಲೇ ರೆಡಿ ಮಾಡ್ಕೊಂಡು ಅಂಗಡಿಯಿಂದ ಯಾವ್ಯಾವುದೋ ಆಯಿಲ್ ಹಾಕಿರ್ತಾರೆ ಅದು ತರೋಕ್ಕಿಂತ ಮನೇಲೇ ನಮಗೆ ಗೊತ್ತಿರೋ ಚೆನ್ನಾಗಿರೋ ಆಯಿಲ್ ಹಾಕ್ತೀವಿ, ಮಾಡ್ತೀವಿ. ನಾವು ಗೊತ್ತಿರುತ್ತೆ ಹೇಗೆ ಮಾಡಿದ್ದೀವಿ ಅಂತ. ಆವಾಗ ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಹೊಟ್ಟೆಗೆಲ್ಲ. ಅದಕ್ಕೆ ಮನೇಲಿ ಮಾಡೋದ್ರಿಂದ ಚೆನ್ನಾಗಿ ರೆಡಿ ಆಗುತ್ತೆ. ಮನೇಲೇ ಮಾಡಿ ತಿನ್ನಿ, ಚೆನ್ನಾಗಿರುತ್ತೆ.
ಪಟ ಪಟ ಕೆಲಸ ಆಗುತ್ತೆ, ಬೇಗ ಬೇಗ ಬಿಡ್ಬೋದು. ತುಂಬ ರುಚಿ. ನೀವು ಬೇಕಾದರೆ ಒಂದು ಎರಡು ಮೂರು ಸ್ಪೂನು ಕಡಲೆ ಹಿಟ್ಟಾದರೂ ಮಿಕ್ಸ್ ಮಾಡ್ಕೊಂಬಿಡ್ಬೋದು, ಇಲ್ಲ ಮೈದಾ ಹಿಟ್ಟು ಇನ್ನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು ನಿಮ್ಗೆ ಬೇಕಾದರೆ. ಅದರಲ್ಲಿ ಖಾರ ಬೂಂದಿನೂ ಮಾಡ್ಕೋಬೋದು. ಸ್ವಲ್ಪ ಅದು ಹಿಟ್ಟಿನ ಹದ ಚೇಂಜ್ ಆಗುತ್ತೆ, ಅದು ಚೇಂಜ್ ಮಾಡ್ಕೊಂಡು ನಾವು ಜಾಲರಲ್ಲಿ ಬಿಟ್ಬಿಟ್ಟು ಖಾರ ಖಾರ ಬೂಂದಿನೂ ಮಾಡ್ಕೋಬೋದು. ನೋಡಿ ಗಾಲಿ ಎಷ್ಟು ಚೆನ್ನಾಗಿ ಬಂದಿದೆ ಅದು. ತುಂಬ ಚೆನ್ನಾಗಿ ಕ್ರಿಸ್ಪಿ ಮಾಡ್ಬೋದು. ಅಕ್ಕಿ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡಿರ್ತೀವಲ್ವ, ಅದರಿಂದ ಕ್ರಿಸ್ಪಿ ಬಂದುಬಿಡುತ್ತೆ ಚೌ ಚೌ. ಅದಕ್ಕೆ ನಾವು ಅಕ್ಕಿ ಹಿಟ್ಟು ಆಮೇಲೆ ಮೈದಾ ಮಿಕ್ಸ್ ಮಾಡಲಿಲ್ಲ ಅಂದ್ರೆ ಅದು ಅದಕ್ಕೆ ಬರಲ್ಲ ರಾಗಿ ಹಿಟ್ಟು. ಅದಕ್ಕೆ ಇದೆರಡು ಮಿಕ್ಸ್ ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿ ಚೇಂಜ್ ಆಗಿಬಿಡುತ್ತೆ ಹಿಟ್ಟು, ಹದದಲ್ಲಿ ಬಂದುಬಿಡುತ್ತೆ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡ್ರೂ ಒಂದು ಒಂದು ಸ್ಪೂನ್ ಎರಡು ಸ್ಪೂನ್ ಹಾಕ್ಕೋಬೋದು, ಅಂದರೆ ಟೇಸ್ಟ್ ಚೇಂಜ್ ಆಗುತ್ತೆ ಸ್ವಲ್ಪ. ಸಾಲ್ಟು ನಾವು ಎಷ್ಟು ಬೇಕಷ್ಟು ಹಾಕ್ಕೊಂಬಿಡ್ಬೇಕು, ಸಪ್ಪೆ ಆಗಲ್ಲ ಅವಾಗ. ಸಪ್ಪೆ ಇದ್ದರೆ ತಿನ್ನೋಕ್ಕೆ ಯಾರೂ ಇಷ್ಟಪಡಲ್ಲ. ನಮ್ಮ ನಮ್ಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟು ಹಾಕ್ಕೋಬೇಕು, ಆಮೇಲೆ ಖಾರನೂ ಹಾಕ್ಕೋಬೇಕು. ಈಗ ಚಕ್ಲಿ ಹಾಕಿದೆ ನೋಡಿ, ಇದು ಚಕ್ಲಿ ಚೆನ್ನಾಗಿ ಬಂದಿದೆ ಅದು ಕೂಡ. ನಾವು ಬೇರೆ ಇದನ್ನು ಮಾಡೋದ್ರಿಂದ ಅದು ಒಂದು ಪ್ಲಾಸ್ಟಿಕ್ ಮೇಲೆ ರೌಂಡಾಗಿ ಹಾಕಿಬಿಟ್ಟು ಇದಕ್ಕೆ ಇದರಲ್ಲಿ ಕರಿತೀವಿ. ಇದು ಬಂದು ನಾವು ಡೈರೆಕ್ಟ್ ಹಾಕಿರೋದು, ಅದರಲ್ಲಿ ಡೈರೆಕ್ಟು ಒಳ್ಳಿಂದ ಬಿಟ್ಟಿರೋದು ಇದು. ಅದು ಕೂಡ ಚೆನ್ನಾಗಿ ಬಂದಿದೆ ನೋಡಿ. ಈಗೂ ಕೂಡ ಚಕ್ಲಿ ಬಿಡ್ತಾ ಇರೋದು. ಚೆನ್ನಾಗಾಗುತ್ತೆ, ಮನೇಲಿ ಬೇಕಾದ ಮಾಡ್ಬೋದು ನಾವು. ರೆಡಿ ಮಾಡಿಕೊಂಡು ಮಾಡಿದರೆ ಚೆನ್ನಾಗಿ ಬರುತ್ತೆ ನೋಡಿ. ಆಯ್ತು, ಬೇಗ ಬೇಗ ಕರಿಬೋದು. ಹಿಟ್ಟು ಇದು ಬಿಸಿ ಆದರೆ ಸಾಕು, ಆಯಿಲು ಚೆನ್ನಾಗಿ ಬೇಗ ಬೇಗ ರೆಡಿ ಆಗುತ್ತೆ.
ಮೊನ್ನೆ ಲಾಸ್ಟ್ ಟೈಮು ಕಡಲೆ ಹಿಟ್ಟಿಂದ ಬೇರೆ ಚೌಚೌ ಎಲ್ಲ ಮಾಡಿದ್ವಿ, ಅದನ್ನು ಬೇಕಾದರೆ ನೋಡ್ಬೋದು. ಒಂದು ಮಂತ್ ಬ್ಯಾಕ್ ಮಾಡಿದ್ವಿ, ಅದು ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಚೆನ್ನಾಗಿದೆ ಅಂತ. ಇದನ್ನು ಕೂಡ ನೋಡಿ ಒಮ್ಮೆ ಇದರನ್ನು ಟ್ರೈ ಮಾಡಿ ಟೇಸ್ಟ್ ನೋಡಿ, ಆಮೇಲೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡೋದು ಮರಿಬೇಡಿ. ತುಂಬ ಚೆನ್ನಾಗಿ ಬರುತ್ತೆ, ತಿಂದು ನೋಡಿ ಫಸ್ಟು ಮಾಡಿಬಿಟ್ಟು. ನಾವು ರಾಗಿ ಮುದ್ದೆ ಆಮೇಲೆ ರಾಗಿ ರೊಟ್ಟಿ ಎಲ್ಲ ಮಾಡ್ಕೋತೀವಿ ಇದರಲ್ಲಿ. ಅಂದರೆ ಇದು ಆರೋಗ್ಯ ದೃಷ್ಟಿಯಿಂದ ಇದನ್ನು ನಾವು ಚೌ ಚೌ ಮಾಡಿ ತಿನ್ನೋದ್ರಿಂದ ನಮಗೂ ಇಲ್ಲಿ ಅಂಗಡಿಲೆಲ್ಲ ಕೊಂಡ್ಕೊಂಡು ತಿನ್ನೋಕ್ಕಿಂತ ನಮ್ಮ ಮನೇಲಿ ನಾವು ಹಿಟ್ಟಿರೋದ್ರಿಂದ, ಆಮೇಲೆ ಇಂಗ್ರೀಡಿಯೆಂಟ್ಸ್ ಮನೆಯಲ್ಲೇ ಇರೋದೆಲ್ಲನೂ ಯಾವುದನ್ನು ಕೊಂಡ್ಕೊಂಡು ಬರಬೇಕಂತ ಇಲ್ಲ, ಎಲ್ಲ ಮನೆಯಲ್ಲಿರೋ ಪದಾರ್ಥನೇ ಯೂಸ್ ಮಾಡಿಕೊಂಡು ನಾವು ಮನೆಯಲ್ಲೇ ಮಾಡಿಬಿಡ್ಬೋದು. ಈಗ ನೋಡಿ ರೆಡಿ ಆಗ್ತಾ ಇದೆ, ಮತ್ತೆ ಬಿಡೋಣ. ತುಂಬ ಚೆನ್ನಾಗಿ ಬರುತ್ತೆ. ಇದು ಚಕ್ಲಿ ಟೇಸ್ಟ್ ಹೇಗಿದೆ ಅಂತ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಲಾಸ್ಟಿಗೆ ನಾವು ಕರಿಬೇವು ಕರ್ಕೊಂಡು ಹಾಕ್ಕೊಂಡ್ಬಿಡ್ಬೇಕು. ಈಗ ನೋಡಿ ಎಲ್ಲ ರೆಡಿಯಾಗಿದೆ. ರೆಡಿಯಾಗಿರೋದು ಅದೊಂದು ಬುಟ್ಟಿಲಿ ನಾವು ತೆಗೆದಿದ್ದೀವಿ. ಆಮೇಲೆ ಇದನ್ನು ನೆಕ್ಸ್ಟು ಒಂದು ತಟ್ಟೆಗೆ ಚೇಂಜ್ ಮಾಡ್ಕೊಂಬಿಡೋಣ. ಅದಕ್ಕೆ ಕರಿಬೇವು ಕರ್ಕೊಂಡು ನಾವು ಮೇಲೆ ಅದರ ಟೇಸ್ಟು ಚೆನ್ನಾಗಿ ಬರುತ್ತೆ, ಆಮೇಲೆ ಮೇಲೆ ಹಾಕ್ಕೊಂಬಿಡ್ಬೋದು, ಒಂಥರ ಚೆನ್ನಾಗಿ ಕಾಣುತ್ತೆ. ಕರಿಬೇವು ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ. ಆಮೇಲೆ ಕರಿಬೇವು ತಿನ್ಬೋದು, ಅದ್ರ ಜೊತೆಲಿ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನೋಡೋಕೆ ಡೆಕೋರೇಷನ್ ಮಾಡೋಕ್ಕೂ ಒಂಥರ ಚೆನ್ನಾಗಿರುತ್ತೆ ಕರಿಬೇವೆಲ್ಲ, ಅದಕ್ಕೆ ಮಾಡಿ ಹಾಕಿದ್ದೀವಿ. ನೆಕ್ಸ್ಟ್ ಈ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬರುತ್ತೇನೆ.